So guys, welcome back to my YouTube channel, Spoorthi Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಮಾಮೂಲಿ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. <coughs> ಸಾರಿ.
ಸೊ ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲನೂ ಬಿಟ್ಟು ಮನೆ ಮುಂದೆ ಎಲ್ಲ ಇದು ಮಾಡಿದೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೆ ಈ ಥರ ಗಿಡಗಳು ಅದೆಲ್ಲನೂ ನಾವು ಹಾಕ್ಕೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು ನಮ್ಮ ಮನೆ ಮುಂದ್ಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಮನೆ ಎದುರುಗಡೆನೇ ನಾವು ಒಂದು ಗಿಡನ ನೆಟ್ಕೊಂಡಿದ್ದೀವಿ, ಎಕ್ಕದ ಗಿಡನ. ಅದು ಮನೆ ಮುಂದೆ ಹಾಕಿದ್ರೆ ಒಳ್ಳೆಯದಂತೆ, ಮತ್ತು ಅದಕ್ಕೆ ಡೈಲಿ ಪೂಜೆ ಮಾಡಬೇಕು ನೀವು ಪೂಜೆ ಮಾಡಬೇಕಾದ್ರೆಲ್ಲ. ಸೊ ಅದಕ್ಕೂ ಅಷ್ಟೇ. ಅದಾದಮೇಲೆ ಅದ್ರ ಪಕ್ಕದಲ್ಲಿ ಆ ಮೆಣಸಿನ್ಕಾಯಿ ಗಿಡ, ಅದಾದಮೇಲೆ ಪರಂಗಿ ಹಣ್ಣು ಹೂವುಗಳು, ಅಂದರೆ ಕಾಕಡ, ಮಲ್ಲಿಗೆ ಹೂವು, ಅದಾದಮೇಲೆ ಈ ಥರ ದಾಸವಾಳದ ಹೂವು, ಅದಾದಮೇಲೆ ಕನಕಾಂಬ್ರ, ಈ ಥರ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಅಂದರೆ ಬೆಳೆದಾಗ ಸ್ವಲ್ಪ ಮನೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಈ ಥರ ಇದೆ ನಮ್ಮ ಮನೆ. ಸೊ ನಿಮ್ಗೆ ಏನಾದರೂ ಹೋಮ್ ಟೂರ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೋಮ್ ಟೂರ್ನ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಇವತ್ತು ಕೂಡ ಆಳು ಬಂದಿದ್ದರು ಒಂದು ನಾಲ್ಕೈದು ಜನ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಣ ಅಂತ ಒಲೆನೇ ಹಚ್ಚಿದ್ದೀವಿ. ನಾವು ಆಳು ಬಂದರೆ ಒಲೆಯಲ್ಲೇ ಮಾಡ್ತೀವಿ, ಯಾಕಂದರೆ 10-15 ಜನಕ್ಕೆಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಗ್ಯಾಸಲ್ಲಿ ಆಗಲ್ಲ ಬೇಗ ಅಂತ ಹೇಳ್ಬಿಟ್ಟು. ಸೊ ಪಲಾವ್ ಮಾಡೋಣ ಅಂತ ಹೇಳಿ ಈರುಳ್ಳಿ, ಟೊಮೆಟೊ, ತರಕಾರಿ, ಹಸಿಮೆಣ್ಸಿನ್ಕಾಯಿ, ಪಲಾವ್ ಸ್ಪೈಸಸ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಾದಮೇಲೆ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಲ್ಮೋಸ್ಟ್ ಎಲ್ಲ ಕಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ, ರೆಸಿಪಿ ಏನೂ ನಾನು ಮಾಡ್ಕೊಂಡಿಲ್ಲ. ಸೊ ಇದು ತರಕಾರಿ ಎಲ್ಲ ಹಾಕಿ ಒಂಥರ ಟೊಮೆಟೊ ಬಾತ್ ಥರ ಮಾಡೋಣ, ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು.
ಮನೆಗೆ ಬಂದೆ ಈಗ.
ಅಯ್, ಏನು ಮಾಡ್ತಾ ಇದೀಯೇ?
ಹಾಂ, ತಗೋ. ಹಾಂ.
ಹ್ಯಾಂಡ್ಶೇಕ್ ಕೊಡು ಮಮ್ಮಿ, ಹ್ಯಾಂಡ್ಶೇಕ್. ಏ ಪಪ್ಪಿ ಕೊಡು, ಪಪ್ಪಿ ಕೊಡು, ಕೈಲಿ ಕೊಡಬೇಕು. ಬಾಯ್ ಯುವನ್, ಇಲ್ಲಿ ಆಯ್, ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಅಯ್ ಇಲ್ಲಿ ನೋಡು, ಬಾಯ್. ಓ ನಂಗೆ ಕೊಡಲ್ಲ, ಬಾಯ್ ಮಾಡು, ಬಾಯ್ ಬಾಯ್. ಅದಿಲ್ಲ ಅಂದರೆ ಇದು, ಇಲ್ಲ ಅಂದರೆ ಸಬಾ ಮೇಡ್ ಗೈಸ್. ಕಾಸ್ಟ್ಲಿ ದುನಿಯಾ ಇವರು, ಕಾಸ್ಟ್ಲಿ ದುನಿಯಾ.
ಏನೋ ಊಟ ಪುಡಿ.
ಇನ್ನು ಆಗಿದೆ. ಇವನ್ಗೆ ಚಡ್ಡಿ ಹಾಕ್ತಾ ಇದ್ದೀರಾ? ಓಯ್, ಫೋನ್ ನೋಡ್ಸ್ಕೊಂಡು ಹಾಕುದು ನೀನು ಪೋಲಿ. ಏಯ್ ಬಾ, ನೋಡ್ಬೇಡ ನೋಡ್ಬೇಡ ನೋಡ್ಬೇಡ. ಆಯ್ತು, ಇಲ್ ಬಾ, ನೋಡ್ಬಾ, ಇಲ್ ಬಾ. ಹಾಂ ನೋಡ್ಬಾ, ಕುತ್ಕೋ ನೋಡು, ಕುತ್ಕೋ ಕುತ್ಕೋ. ಹೆಂಗ್ ನೋಡ್ತಾನೆ?
ನೆಕ್ಸ್ಟ್ ಅದಾದಮೇಲೆ ಎಲ್ಲ ಅಡುಗೆ ಎಲ್ಲ ಮಾಡಿ ಅದೆಲ್ಲ ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟು ಕಳಿಸ್ದೆ. ಸೊ ಅದಾದಮೇಲೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಪೂಜೆ ಮಾಡೋಕ್ಕೆ ಇವತ್ತು ಗುರುವಾರ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗುಡಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ಹೆಂಗೆ ಚೆಲ್ಲಿದ್ದೀನಿ ನೋಡಿ. ತರಕಾರಿ ಎಲ್ಲ ಇಲ್ಲೇ ಕಟ್ ಮಾಡ್ಕೊಂಡಲ್ಲ, ಅದೆಲ್ಲ ಎತ್ತಿ ಹಾಕಲಿಲ್ಲ, ಹಂಗೇ ಬಿಟ್ಬಿಟ್ಟಿದ್ದೆ. ಟೈಮ್ ಆಗಿಬಿಡುತ್ತೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಹಂಗೆ ಅಡುಗೆ ಮಾಡೋಕೆ ಅಂತ ಹೋಗ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಇವಾಗ ಎಲ್ಲನೂ ಒಟ್ಟಿಗೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳೋಣ ಅಂತ ಬಂದೆ. ಪೂಜೆ ಮಾಡಬೇಕಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಮ್ಮ ಯುವನ್ ಕೂಡ ಇದ್ನಲ್ಲ, ಅವನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ರೇಗಿಸ್ಕೊಂಡು ಕೆಲಸ ಮಾಡೋಷ್ಟ್ರಲ್ಲಿ ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ನಾನನೂ ಕೂಡ ಮಾಡ್ಕೊಂಡು ಬಂದೆ. ಹೊಸ್ಲು ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಯಾವತ್ತೂ ಆದರೂ ಅಷ್ಟೇ, ನೀವು ಪೂಜೆ ಮಾಡಬೇಕಾದ್ರೆ ಹೊಸ್ಲು ತೊಳ್ಕೊಂಡು ಹೊಸ್ಲು ಪೂಜೆ ಮಾಡ್ಕೊಳ್ಳಿ. ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟು ನೀಟಾಗಿ, ಅಂದರೆ ಆ ಹೊಸ್ಲು ಪೂಜೆ ಮಾಡಿದ್ರೆ ಅಲ್ಲಿಂದ ಲಕ್ಷ್ಮಿ ಬರೋದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅಷ್ಟೇ.
ಇವನ್ ನಿದ್ದೆ ಆಗೋಯ್ತು ಆಲೇ. ಇಲ್ಲಿ ಇದ್ಬಿಟ್ಟು ಆಲೆ ತಿರುಗು. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಿದ್ದೆ ಆಯ್ತಾ ಅಲ್ಲೇ? ಅಯ್ಯಪ್ಪ ಅಯ್ಯಪ್ಪ, ಇಲ್ಲಿ ಬೋಡ ಏನವಾ ನಿದ್ದೆ ಆಯ್ತು? ಯಾರಿದು? ಇವನು ಇವನು ಇಲ್ಲಿ, ಇವನು ಇವನ್ ಇಲ್ಲಿ ಕೊಡಕ ನನ್ ಕೊಡಕ ಅಣ್ಣ.
ಆಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಹೂವು ಎಲ್ಲ ಕಟ್ಟಿಟ್ಕೊಂಡಿದ್ದೆ ಮೊದಲೇ. ಸೊ ತುಳಸಿನೆಲ್ಲ ಮನೆ ಮುಂದೆನೇ ಹಾಕ್ಕೊಂಡಿರ್ತೀನಲ್ವ, ಸೊ ಅಲ್ಲೇ ಕಿತ್ಕೊಂಡು ನಿನ್ನೆನೇ ಕಟ್ಟಿಟ್ಕೊಂಡಿರ್ತೀನಿ ನಾನು. ಆಲ್ಮೋಸ್ಟ್ ಪೂಜೆ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಹಾಕ್ಕೊಂಡು ಅದಾದಮೇಲೆ ಹೂವನ್ನು ಕೂಡ ತರಿಸಿದ್ದೆ ಫೋಟೋಗೆ ಅಂತೆಲ್ಲ ಹೇಳ್ಬಿಟ್ಟು. ಸೊ ಫೋಟೋಗೆಲ್ಲ ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ನಾನು ವೀಡಿಯೋನ ಲಾಂಗ್ ಮಾಡಿಲ್ಲ, ಅಂದರೆ ಲಾಸ್ಟ್ ಟೈಮೆಲ್ಲ ತೋರಿಸಿದ್ನಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಒರೆಸೋದು ಗಂಧ ಇಡೋದೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಹಂಗೇ ಹೂವು ಇಡೋದು ಮಾತ್ರನೇ ಮಾಡಿದ್ದೆ ನಾನು. ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲಿಂದ ನಾನು ದೀಪನ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊಂಡೆ. ಸೊ ಇವತ್ತೇನು ಜಾಸ್ತಿ ಏನು ನಾನು ಪೂಜೆ ಗ್ರ್ಯಾಂಡಾಗಿ ಏನೂ ಮಾಡಿಲ್ಲ, ಸಿಂಪಲ್ಲಾಗೆ ಮುಗಿಸ್ಕೊಂಡೆ. ಯಾಕಂತಂದರೆ ನಮ್ಮ ಅತ್ತೆ ಮನೆಗೆ ಹೋಗಬೇಕಾಗಿತ್ತು.
ರಾಯರು ಅತಿ ಹೆಚ್ಚಾಗಿ ಸೂಚನೆ ಕೊಡೋದೇ ಹೂವಿನ ಮುಖಾಂತರ. ಅವರು ಎಡಗಡೆಯಿಂದ ಕೊಡ್ತಾರೋ ಬಲಗಡೆಯಿಂದ ಕೊಡ್ತಾರೋ ಅನ್ನೋದು ಮುಖ್ಯವಲ್ಲ. ಆದರೆ ಒಂದು ಸಲ ರಾಯರೇನಾದ್ರೂ ನಿಮ್ಗೆ ಹೂವಿನ ಪ್ರಸಾದವನ್ನ ಕೊಟ್ರು ಅಂತ ಅಂದ್ರೆ ಆ ರಾಯರ್ ನಿಮಗೆ ಹೇಳ್ತಾ ಇದ್ದಾರೆ, ನಾನ್ ನಿನ್ನನ್ನ ನೋಡ್ತಾ ಇದ್ದೀನಿ, ನಿನ್ನ ಬೇಡಿಕೆಗಳು ನನಗೆ ಮುಟ್ಟಿದೆ, ನನ್ನ ಕರುಣಾದೃಷ್ಟಿ ಇನ್ ಮೇಲೆ ನಿನ್ ಮೇಲೆ ಸದಾಕಾಲ ಇದ್ದೇ ಇರುತ್ತೆ ಅನ್ನುವಂಥ ಸೂಚನೆಯನ್ನ ರಾಯರು ನಿಮಗೆ ನೀಡ್ತಾ ಇದ್ದಾರಂತ ಅರ್ಥ.
ಸ್ನೇಹಿತರೆ, ಯಾರು ರಾಯರ್ ಇದ್ದಾರೆ ಅಂತ ಒಂದು ಸಂಪೂರ್ಣವಾದ ನಂಬಿಕೆನ ಇಟ್ಕೊಂಡಿರ್ತಾರೋ ಮನಸ್ಸಲ್ಲಿ, ಅಂತವ್ರನ್ನ ರಾಯರ್ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಖಂಡಿತವಾಗ್ಲೂ ಕೂಡ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ, ನಮ್ಮ ರಾಯರು ನಿಮ್ಮ ಎಲ್ಲಾ ಕಷ್ಟಗಳನ್ನು ದೂರ. ಕಣ್ಣಿಗೆ ನಿದ್ರೆ ಇಲ್ಲದೆ, ಹೊಟ್ಟೆಗೆ ಊಟನೂ ಸರಿಯಾಗಿ ಸೇರದೆ, ಏನಪ್ಪಾ ನಮ್ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ ಅಲ್ಲ, ಹಿಂಗೆ ಆದ್ರೆ ಮುಂದೆ ನಮ್ ಜೀವನ ಹೆಂಗೆ ಅಂತ ನೀವು ಕಣ್ಣೀರ್ ಹಾಕೊಂಡು ಯೋಚಿಸೋ ಸಮಯದಲ್ಲಿ ಏನಾದ್ರೂ ನಿಮ್ಗೆ ಎಲ್ಲೋ ಒಂದು ಕಡೆ ನಾನು ರಾಯರ್ನ ನಂಬಿದ್ರೆ ನನ್ನ ಜೀವನ ಸರಿ ಹೋಗ್ಬೋದಾ, ನಾನು ಕಷ್ಟಗಳಿಂದ ಮುಕ್ತಿ ಹೊಂದಬಹುದಾ ಅನ್ನುವಂಥದ್ದು ನಿಮ್ ತಲೆಯಲ್ಲಿ ಎಲ್ಲೋ ಒಂದು ಕಡೆ ಆಲೋಚನೆ ಬರ್ತಾ ಇದೆ ಅಂತ ಅಂದ್ರೆ, ಅದು ಕೇವಲ ನಿಮ್ಮ ಆಲೋಚನೆ ಮಾತ್ರ ಅಲ್ಲ, ಆ ದೇವರೇ, ಆ ರಾಯರೇ ನಿಮ್ಗೆ ಸೂಚನೆ ನೀಡ್ತಾ ಇದಾರಂತ ಅರ್ಥ. ನಿನ್ ಜೊತೆಗ್ ನಾನಿದ್ದೀನಿ, ಖಂಡಿತ ನೀನ್ ಭಯ ಪಡ್ಬೇಡ, ಆದ್ರೆ ನಿನಗೆ ನನ್ನ ಮೇಲೆ ನಂಬಿಕೆ ದೃಢವಾಗಿರ್ಲಿ, ಖಂಡಿತ ನಿನ್ನ.
ಅಪ್ಪ ತಂದೆ, ಆ ಹುಡುಗಿಗೆ ಗಂಡನೇ ಸರಿಗಿಲ್ಲ, ಗಂಡನೇ ಬೇರೆ ಒಂದು ಹುಡುಗಿ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ. ಆ ಹುಡುಗಿ ಸಂಸಾರನ ಒಳ್ಳೇದು ಮಾಡ್ತೀನಿ, ಆ ಹುಡುಗಿ ಸಂಸಾರನ ನಾನು ನೋಡ್ಕೋತೀನಿ ಹಂಗೆ ಅನ್ನಂಗಿದ್ರೆ ಹೂವು ಕೊಡಪ್ಪ. ಆ ಹುಡುಗಿ ಸಂಸಾರ ಚೆನ್ನಾಗಾಗಬೇಕು, ಆ ಹುಡುಗಿ ಜೀವನ ಚೆನ್ನಾಗಾಗಬೇಕು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಆ ಹುಡುಗಿ ಜೀವನ ಚೆನ್ನಾಗಾಗಂಗಿದ್ರೆ ಯಾವ ಕಡೆಯಿಂದನಾರು ಹೂವು ಕೊಡಪ್ಪ ನನಗೆ. ಆ ಹುಡುಗಿ ಜೊತೆ ನೀನು ಇದ್ದೀನಿ ಅನ್ನಂಗಿದ್ರೆ ಹೂವು ಕೊಡಪ್ಪ. ನೀವೇನು ಗಾಬರಿ ಆಗಬೇಡಿ, ನಿಮ್ಮ ಜೊತೆ ಯಾವಾಗಲೂ ರಾಯರಿದ್ದಾರೆ. ಈ ಹೂವು ನಿಮಗೋಸ್ಕರನೇ ಹೂವು ದೇವರು ಕೊಟ್ಟಿದ್ದಾರೆ. ರಾಯರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಅಪ್ಪ ತಂದೆ ರಾಯರೇ, ನಿಮ್ಮ ಹತ್ರ ಇನ್ನೊಂದು ಹೂವು ಪ್ರಸಾದ ಕೇಳಬೇಕು ನಾನು. ಒಂದು ಹುಡುಗಿಗೆ ಗಾಳಿ ಸಮಸ್ಯೆ ಇದೆ ಅಂತೆ. ಆ ಹುಡುಗಿ ತುಂಬ ನೋವು ಅನುಭವಿಸಿದ್ದಾರೆ. ನನಗೆ ಗಾಳಿ ಸಮಸ್ಯೆ ಇದೆ, ಅದು ನನ್ನ ಕೈಲಿ ತಡೆಯೋಕ್ಕಾಗ್ತಾಯಿಲ್ಲ. ಆ ಸಮಸ್ಯೆನ ನಾನು ರಾಯರ ಹತ್ರ ಹೇಳ್ಕೋಬೇಕು ಅಕ್ಕ, ನೀವು ಹೂ ಪ್ರಸಾದ ಕೇಳಿ ಅಕ್ಕ, ನನಗೆ ಒಳ್ಳೇದಾಗುತ್ತಾ ಇಲ್ವಾ ಅಂತ ಹೇಳಿ ಆ ಹುಡುಗಿ ನನಗೆ ಮೆಸೇಜ್ ಮಾಡಿದ್ಲು. ಸೊ ಗಾಳಿ, ನಾವು ಇವಾಗ ಒಂದು ನೋವು ತಡ್ಕೊಳಕ್ಕಾಗಲ್ಲ, ಗಾಳಿ ಸೇರಿಕೊಂಡಿದ್ರೆ ಅಂದರೆ ಆ ಹುಡುಗಿಗೆ ಎಷ್ಟು ಕಷ್ಟ ಇರ್ಬೋದು. ಆ ಹುಡುಗಿ ಕಷ್ಟನೆಲ್ಲ ನೀನು ಪರಿಹಾರ ಮಾಡ್ತೀನಿ, ಆ ಹುಡುಗಿ ಜೊತೆ ನೀನು ಇರ್ತೀಯ, ಆ ಗಾಳಿನ ಹೋಗಿಸ್ತೀನಿ ಅನ್ನಂಗಿದ್ರೆ ಹೂ ಪ್ರಸಾದ ಕೊಡಪ್ಪ ತಂದೆ. ನೀನು ಯಾವ ಕಡೆಯಿಂದನಾದ್ರು ಕೊಡಪ್ಪ, ಆ ಹುಡುಗಿ ಜೀವನ ಚೆನ್ನಾಗಿ ಮಾಡ್ತೀನಿ, ಆ ಹುಡುಗಿಲಿರೋ ಗಾಳಿನ ನಾನು ಹೊರಗೆ ಹಾಕ್ತೀನಿ, ನಾನು ಆ ಮನೇಲಿ ನಿಲ್ಲಿಸ್ತೀನಿ ಅನ್ನಂಗಿದ್ರೆ ನೀನು ಹೂ ಪ್ರಸಾದ ಕೊಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ನಾನೇನು ಹೇಳೋದು ಬೇಕಾಗಿಲ್ಲ, ನಿಮಗೆ ಕಣ್ಮುಂದೆ ಕಾಣಿಸಿದೆ. ಆ ರಾಯರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಸೊ ಅದಾದಮೇಲೆ ನಾನು ಯಾವುದೇ ಥರ ನೀವೇ ನೋಡ್ತಾ ಇರ್ಬೋದು, ಯಾವುದೇ ಕಟ್ ಮಾಡಿ ಯಾವುದೇ ವೀಡಿಯೋನ ನಾನು ಹಾಕ್ತಾಯಿಲ್ಲ, ನಿಮ್ಮ ಮುಂದೆಯೇ ನಾನು ತೋರಿಸ್ತಾ ಇದ್ದೀನಿ.
ದೇವ್ರು ಯಾವತ್ತೂ ನಿಮ್ಮ ಜೊತೆ ಇರ್ತಾರೆ, ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ, ನಿಮಗಿರೋ ಸಮಸ್ಯೆನ ಪರಿಹಾರ ಮಾಡ್ತಾರೆ. ಸೊ ನೀವು ಇಲ್ಲೇ ಹತ್ರದಲ್ಲಿ ಇದ್ದೀರ, ನಾನು ನಿಮಗೆ ಈ ಹೂ ಪ್ರಸಾದನ ಕೊಟ್ಟು ಕಳಿಸ್ತಾ ಇದ್ದೀನಿ. ನೀವು ಎಲ್ಲಿ ಯಾವ ಊರು ಅಂತ ನನಗೆ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾಡಿ ತಿಳಿಸಿದರೆ, ಒಬ್ರಿಗೆ ಕಷ್ಟ ಅಂತ ಬಂದಾಗ ನಾನು ದೇವ್ರ ಹತ್ರ ನಾನು ಹೂ ಪ್ರಸಾದ ಕೇಳಿದ್ದೀನಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ರಾಯರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅಪ್ಪ ತಂದೆ ಎಲ್ಲ ನೀನೆ ಕಣಪ್ಪ, ಎಲ್ಲ ನಿಂದೆ. ಸೊ ಗೈಸ್, ಇವಾಗ ಆಲ್ಮೋಸ್ಟ್ 5:15 ಆಗಿದೆ ಸಂಜೆ. ಸೊ ಇವತ್ತು ನಾನು ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅಂತಂದರೆ ಅವ್ರ ಊರಲ್ಲಿ ಹಬ್ಬ ಇದೆ, ಮಂಡ್ಯದಲ್ಲೇ. ನಮ್ಮ ಡ್ಯಾಡಿ ಅವ್ರ ತಂಗಿ ಅವ್ರ ಊರಲ್ಲಿ ಮಂಡ್ಯದಲ್ಲಿ ಇವತ್ತು ಹಬ್ಬ ಇದೆ. ಅವ್ರದ್ದು ದೇವಸ್ಥಾನ ಏನೋ ಓಪನ್ ಇದೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ, ಈ ವಿಡಿಯೋನ ಎಂಡ್ವಾಗ ನೋಡಿ. ಸೊ ರೆಡಿಯಾಗಿದ್ದೀನಿ, ಇವಾಗ ನವಿ ಬರ್ತಾ ಇದ್ದಾನೆ, ಹೊರಡಬೇಕು. Keep watching. So then ನನಗೆ ಇಬ್ಬರು ಮೆಸೇಜ್ ಮಾಡಿದರು, ಅವ್ರಿಗೆ ಸ್ವಲ್ಪ ಕಷ್ಟ ಇರೋದ್ರಿಂದ ಅವ್ರಿಗೆ ಹೂ ಪ್ರಸಾದ ಕೇಳಿ ಅಂತ ಹೇಳ್ಬಿಟ್ಟು. ನಾನು ಹೂ ಪ್ರಸಾದನ ಕೇಳಿದ್ದೀನಿ, ಅವ್ರಿಗೆ ಒಳ್ಳೇದಾಗುತ್ತೆ ಅಂತಲೇ ದೇವ್ರು ಹೇಳಿದ್ದಾನೆ. ರಾಯರು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ, ತಲೆ ಕೆಡಿಸ್ಕೋಬೇಡಿ. ಮನುಷ್ಯನಿಗೆ ಕಷ್ಟ ಬಂದೇ ಬರುತ್ತೆ, ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗಬೇಕು ಅಷ್ಟೇ ಅಂತ ಹೇಳ್ತಾ ನಿಮಗೂ ಒಳ್ಳೆ ಕಾಲ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. Be strong. ನೀವು ಸ್ಟ್ರಾಂಗ್ ಆಗಿದ್ರೇ ಲೈಫ್ನ ನಾವು ಲೀಡ್ ಮಾಡೋಕ್ಕಾಗೋದು. ನೀವು ಸ್ಟ್ರಾಂಗ್ ಆಗಿರಿ, ದೇವ್ರು ಯಾವಾಗಲೂ ನಿಮ್ಮ ಜೊತೆ ಇರ್ತಾನೆ.
ಸೊ ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನವೀನು ಬಂದರು. ಅದಾದಮೇಲೆ ನಾನು ಊರಿಗೆ ಬಿಡಿಸ್ಕೊಂಡೆ. ಮಂಡ್ಯದಲ್ಲೇ ನಡೀತಾ ಇದ್ದಿದ್ದು ನಮ್ಮ ಅತ್ತೆ ಮನೇಲಿ. ಸೊ ಅಲ್ಲಿಗೆ ಬಂದು ಅಲ್ಲಿಂದ ನೀರು ತರೋಕ್ಕೆ ಅಂತ ಹೋಗ್ತಾರಲ್ಲ ಕಳಶದಲ್ಲಿ, ಸೊ ಅಲ್ಲಿಗೆ ಹೋಗಿದ್ರು. ನಾನು ನಮ್ಮ ಅಕ್ಕ ಅಲ್ಲಿಗೆ ಹೋಗ್ಬಿಟ್ಟು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ತಿರ್ಗಾ ಮನೆಗೆ ನಡ್ಕೊಂಡು ಬಂದ್ವಿ. ಇನ್ನೇನು ಮಾಡೋದು, ಅಲ್ಲೂ ಕೆಲಸ ಇಲ್ವಲ್ಲ ಅಂತ ಹೇಳ್ಬಿಟ್ಟು, ಅಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಅವ್ರು ಹೋಗಿದ್ರು. ಸೊ ನೋಡಿ, ಇದೇ ದೇವಸ್ಥಾನದಲ್ಲೇ ಪೂಜೆ, ಅದೇ ದೇವರು ಓಪನ್ ನಡೀತಾ ಇರೋದು ದೇವಸ್ಥಾನ. ಇಲ್ಲಿ ಮೊದಲೇ ಆ ದೇವಸ್ಥಾನ ಓಪನಿಂಗ್ ಇತ್ತು, ಬಟ್ ಆದರೆ ಇಲ್ಲೇನೋ ಕೊಲೆ ಆಗಿತ್ತು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ರು ಅಷ್ಟೇ. ಗರ್ಭಗುಡಿ ಒಳಗಡೆನೆ ಹೋಗಿ ಕೊಲೆ ಮಾಡಿದರು ಅಂತ ಹೇಳ್ಬಿಟ್ಟು ದೇವಸ್ಥಾನನ ಪೂರ್ತಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೆ ಇದನ್ನ ರೀಓಪನ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಅದು ಹೋಗಿದ್ವಿ. ಅದಾದಮೇಲೆ ನಮ್ಮ ಅಕ್ಕರೆಲ್ಲ ಬಂದರು, ಅವರು ಕೂಡ ಕಳಶದಲ್ಲಿ ನೀರೆಲ್ಲ ಎತ್ಕೊಂಡು ಬಂದರು. ಅವ್ರನ್ನೂ ಕೂಡ ನಿಲ್ಲಿಸಿದ್ರು, ದೇವ್ರು ಬರಲಿ ಅಂತ ಹೇಳ್ಬಿಟ್ಟು, ಒಂಬಾಳೆ ಹೊತ್ತಿರೋರಿಗೆ ದೇವ್ರು ಬರಬೇಕು ಅಂತ ಹೇಳ್ಬಿಟ್ಟು. ಬಟ್ ಆ ಹುಡುಗಿ ಚಿಕ್ಕವಳಾಗಿದ್ದರಿಂದ ಆ ಹುಡುಗಿಗೆ ದೇವ್ರು ಬರೋಷ್ಟು ಶಕ್ತಿ ಸಾಕಾಗ್ತಾ ಇರಲಿಲ್ಲ ಅಂತ ಹೇಳಿ ಏನೋ ಬಂದಿಲ್ಲ. ಅದಾದಮೇಲೆ ಹಸುಗಳು ಗೋಮಾತೆ ಎಲ್ಲ ಕರೆಸಿದ್ರು, ಒಳಗಡೆ ಪೂಜೆ ಮಾಡಿ ಮೊದಲು ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು.
Then ಅದಾದಮೇಲೆ ಏರಿಯಾ ಪೂರ್ತಿ ಒಂದು ರೌಂಡ್ ಹಾಕ್ಸ್ಕೊಬಂದರು, ದೇವ್ರನ್ನ ಎಲ್ಲೆಲ್ಲಿ ಕಾಯಬೇಕು ಅಂತ ಹೇಳಿಬಿಟ್ಟು ಅಂತ ಅನಿಸುತ್ತೆ. ಪೂರ್ತಿ ಏರಿಯಾ ಪೂರ್ತಿ ಒಂದು ರೌಂಡ್ ಹಾಕ್ಕೊಂಡು ಬಂದರು. ನಾವು ಕೂಡ ಅಲ್ಲೇ ನಿಂತ್ಕೊಂಡು ದೂರದಲ್ಲಿ ನೋಡ್ತಾ ಇದ್ವಿ. ನಾವು ಕೂಡ ಒಳಗಡೆ ಹೋಗಲಿಲ್ಲ ಅಂದರೆ ಪೂಜೆ ಮಾಡೋ ಗಂಟ ಒಳಗಡೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ದೇವ್ರನ್ನೂ ಕೂಡ ಕೆಳಗಡೆ ಇಳಿಸ್ಕೊಂಡು ಒಳಗಡೆ ತೊಗೊಂಡು ಹೋಗ್ತಾಯಿದ್ರು. ಫುಲ್ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಡೆಕೋರೇಷನ್ ಎಲ್ಲನೂ ಅಷ್ಟೇ ಚೆನ್ನಾಗಿ ಮಾಡಿದರು, ಗ್ರ್ಯಾಂಡಾಗಿ ಮಾಡಿದರು. ದೇವರು ಈಗಾದರೂ ಒಳ್ಳೇದು ಮಾಡಲಿ ಅಂತಲೇ ಹೇಳ್ತೀನಿ. ಅದಾದಮೇಲೆ ರಾಯರು ಅಷ್ಟೇ, ಎಷ್ಟೊಂದು ಜನ ಹೇಳಿದ್ರು ರಾಯರು ಹೂವು ಕೊಡೋದೆಲ್ಲ ಸುಳ್ಳು, ಹಿಂಗೆ ಏನು ದಾರ ಕಟ್ಕೊಂಡು ಎಳೀತಾರೆ, ಆ ಥರ ಎಲ್ಲ ಮಾತಾಡೋದು ದೊಡ್ಡ ವಿಚಾರ ಅಲ್ಲ, ಅದು ಮುಂದೆ ನೋಡ್ಕೊಳ್ಳಿ ನಿಮ್ಗೆ ಯಾವ ಥರ ಆಗುತ್ತೆ ಅಂತ ಹೇಳಿ. ರಾಯರ ಬಗ್ಗೆ ಅಷ್ಟು ಕೆಟ್ಟದಾಗೆಲ್ಲ ಮಾತಾಡಬೇಡಿ. ನಾವು ಆ ಥರ ಮಾಡಿದ್ರೂ ಹಂಗಾರೆ ನಾವು ಆ ಥರ ಮಾಡಿದ್ರೆ ರಾಯರು ನಮಗೆ ಬೇರೆ ಕಡೆ ಎಲ್ಲಾದರೂ ತೋರಿಸೇ ತೋರಿಸ್ತಾರೆ ಅಲ್ವ. ನೀವು ಆ ಥರ ಮಾತಾಡಬೇಡಿ ರಾಯರ ಬಗ್ಗೆ. ಸೊ ಆಮೇಲೆ ನಿಮಗೇ ಕೆಟ್ಟದಾಗೋದು ಅಂತಲೇ ಹೇಳ್ತೀನಿ ನಾನು. ಸೊ ಅದಾದಮೇಲೆ ದೇವ್ರನ್ನೂ ಕೂಡ ಎಲ್ಲ ಒಳಗಡೆ ತೊಗೊಂಡೋದ್ರು. Then ಅದಾದಮೇಲೆ ಪಾಪ ಅವರು ಅಷ್ಟೇ ಕಳಶ ಹೊತ್ತಿರೋರು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ 11 ಗಂಟೆವರೆಗೂ ಹಂಗೆ ಇದ್ದರು. ಸ್ವಲ್ಪ ಜನ ಸುಸ್ತಾಗ್ಬಿಟ್ಟೆ ಬಿದ್ದೋಯ್ತಾಯಿದ್ರು. ಅಂದರೆ ಅಷ್ಟೊತ್ತು ಗಂಟೆ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಸುಸ್ತಾಗಿ ಬಿದ್ದೋಯ್ತಾಯಿದ್ರು. ಅಷ್ಟು ಪಾಪ ಜಾಸ್ತಿ ಕಷ್ಟ ಆಯಿತು ಅವರಿಗೆ. ದೇವ್ರು ಅಷ್ಟೊಂದು ಕಾಯಿಸ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅವ್ರನ್ನೂ ಕೂಡ ಕಳಿಸಿದ್ರು. ಕಳಶ ಎಲ್ಲ ಒಳಗಡೆ ತೊಗೊಂಡೋಗಿಕ್ಕರು. ನೋಡ್ತಾ ಇರ್ಬೋದು ಈ ಥರ ಎಲ್ಲ ಲಕ್ಷ್ಮಿಗಳು, ಅದಾದಮೇಲೆ ಗಣೇಶ, ಈ ಥರ ಎಲ್ಲನೂ ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಫುಲ್ ಡೆಕೋರೇಷನ್ ಕೂಡ ಅಷ್ಟೇ, ಕಳಶದಲ್ಲೆಲ್ಲ ಅಭಿಷೇಕ ಮಾಡಿರೋದಾಗಿರ್ಬೋದು, ಅದಾದಮೇಲೆ ಸಪ್ರೇಟಾಗಿ ಕಳಶ ಮಾಡಿರೋದಾಗಿರ್ಬೋದು, ಅದಾದಮೇಲೆ ಸೀರೆ ಉಡ್ಸಿದ್ರು ದೇವ್ರಿಗೆಲ್ಲನೂ ಕೂಡ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ನೆರವೇರ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಥರ ದೇವ್ರನ್ನೆಲ್ಲ ಮಾಡಿದ್ದಾರೆ. ಕಳಶದಲ್ಲಿ ಲಕ್ಷ್ಮೀ ಕೂರಿಸಿರ್ಬೋದು, ಆ ಥರ ಒಂದೊಂದು ಒಂದೊಂದು ದೇವ್ರ ಥರ ಮಾಡಿದ್ದಾರೆ. ಸೊ ನಾನು ಕೂಡ ಎಲ್ಲ ಇದನ್ನ ನೋಡಿ ಎಂಜಾಯ್ ಮಾಡಿದೆ. ಅಂದರೆ ಈ ಥರ ಎಲ್ಲ ನೋಡಿದ್ದು ನಾನು ಫಸ್ಟ್ ಟೈಮು. ನಮ್ಮೂರಲ್ಲಿ ಈ ಥರ ಎಲ್ಲ ಮಾಡಿರಲಿಲ್ಲ, ನಮ್ಮೂರಲ್ಲೇ ಡಿಫ್ರೆಂಟಾಗಿ ಮಾಡಿದರು. ಸೊ ಇಲ್ಲಿ ಒಂಥರ ಡಿಫ್ರೆಂಟಾಗಿ ಮಾಡಿದರು. ದೇವ್ರನ್ನೆಲ್ಲ ಹಿಂಗೆ ಇಟ್ಕೊಂಡು ಇದ್ದರು. ಬೆಳಗ್ಗೆಗೆ ಏನೋ ಪ್ರತಿಷ್ಠಾಪನೆ ಮಾಡೋದು ಅಂತ ಹೇಳ್ಬಿಟ್ಟು, ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾರೂ ಇರಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೇ ನೈಟ್ ಕೂಡ ಪಲಾವ್ ಎಲ್ಲ ಕೊಟ್ಟರು, ಅಲ್ಲೇ ತಿಂದ್ಕೊಂಡು. ಸೊ ಅದಾದಮೇಲೆ ಹೋಗಿ ಮಲ್ಕೊಂಡ್ವಿ ನಾವು. 11:30 ಆಗಿತ್ತು ನಾವು ಮಲ್ಕೊಂಡಾಗ. ಸೊ ಅದಾದಮೇಲೆ ಬೆಳಗ್ಗೆ ಎದ್ದು ಸೀರೆ ಎಲ್ಲ ನಾನು ಈ ಥರ ರೆಡಿಯಾಗಿದ್ದೆ. ಅದಾದಮೇಲೆ ನಮ್ಮ ಅಕ್ಕನೂ ಸೀರೆ ಉಟ್ಕೊಂಡಿದ್ಲು. ಸೊ ನಾನು ಹೇಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೆ. ಇವರಿಬ್ಬರು ಗುರುಜಿ ಏನೋ ಬಂದಿದ್ದರು, ಅವರು ಏನೋ ಭಾಷಣ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಈಚೆ ನಿಂತ್ಕೊಂಡು ನೋಡ್ತಾಯಿದ್ವಿ, ಫುಲ್ ರಶ್ ಇತ್ತು ಅಂತ ಹೇಳ್ಬಿಟ್ಟು. ಸೊ ನೋಡಿ ಇವರೇನೆ ಕಾಳಮ್ಮ ಅಂತ ಹೇಳ್ಬಿಟ್ಟು, ಕಾಳಮ್ಮ ಮತ್ತು ಮಾರಮ್ಮ ಅಂತ ಎರಡು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿದರು. ಹೋಮಗಳು 4-5 ಥರ ಹೋಮ ಎಲ್ಲ ಮಾಡಿದರು. ದಂಪತಿಗಳು ಕುತ್ಕೊಂಡು ಪೂಜೆ ಮಾಡೋ ಥರ ಎಲ್ಲನೂ ಕೂಡ.
ಮೆಣಸಿನ್ಕಾಯಿ ಎಲ್ಲ ಹಾಕಿ ಹೋಮ ಎಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡಿದರು, ಶಾಂತಿ ಆಗಲಿ ದೇವರು ಅಂತ ಹೇಳಿಬಿಟ್ಟು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಗಣಿಗ ರವಿ ಅವರು ಕೂಡ ಬಂದಿದ್ದರು. ಸೊ ಅವರು ಕೂಡ ಒಳಗಡೆ ಹೋಗಿ ಎಲ್ಲ ಮಾತಾಡಿಕೊಂಡು ಈಚೆ ಬಂದರು. ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ಜಾಸ್ತಿ ಅಲ್ಲಿ ತಳ್ಳಾಡೋದು ನೂಕಾಡೋದು ಎಲ್ಲ ಮಾಡ್ತಾಯಿದ್ರು. ನಾನು ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. Then ಅಲ್ಲಿಂದ ಪ್ರಸಾದ ತಿನ್ಕೊಂಡು ನಾನು ಕೂಡ ಹೊರಟೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe my channel. Okay, bye bye.